ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದ್ರದ ಮಣ್ಣಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಗೋಕುಲ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ಧನ್ಯ ಷಡಕ್ಷರಿ ಪೊನ್ನ ಪಂಪದ ಮುನಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳ ಧಾಮ ಕವಿ ಕೋಗಿಲೆ.
ಕಿತ್ತೂರು ರಾಣಿ ಚೆನ್ನಮ್ಮಳಿಗೆ ಜಯವಾಗಲಿ, ಸಂಗೊಳ್ಳಿ ರಾಯಣ್ಣನಿಗೆ ಜಯವಾಗಲಿ. ಇವತ್ತಿನ ಈ 70ನೇಯ ಕರ್ನಾಟಕ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಧ್ವಜಾರೋಹಣ ನೆರವೇರಿಸಿರ್ತಕ್ಕಂಥ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಹಾಗೆಯೇ ಎಲ್ಲ ಅಧಿಕಾರಿ ಮತ್ತು ಚುನಾಯಿತ ಪ್ರತಿನಿಧಿಗಳಿಗೆ ನಾನು ವಂದನೆಗಳನ್ನು ಸಲ್ಲಿಸುತ್ತಾ,
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಪ್ರಕಾಶಣ್ಣ ಹುಕ್ಕೇರಿ, ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರು ಮತ್ತು ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಪುರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ವೀಣಾ ಕವಟಗಿಮಠ ಅವರೇ ಮತ್ತು ಉಪಾಧ್ಯಕ್ಷರಾದಂತಹ ಶ್ರೀಯುತ ಬೇಪಾರಿ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂತಹ ಹಲವು ಯೋಜನೆಯ ಅಧ್ಯಕ್ಷರವರೇ ಮತ್ತು ಪುರಸಭೆಯ ಸದಸ್ಯರವರೇ ಹಾಗೂ ಎಲ್ಲ ಗಣ್ಯಮಾನ್ಯರವರೇ ಮತ್ತು ಅಧಿಕಾರಿ ವರ್ಗದವರೇ ಹಾಗೂ ಆರಕ್ಷರವರೇ ಮತ್ತು ಪತ್ರಿಕಾ ವರದಿಗಾರರೇ, ಇವತ್ತಿನ ದಿವಸ ಕರುನಾಡು 2000 ವರ್ಷಗಳ ಭವ್ಯ ಇತಿಹಾಸವನ್ನು ಹೊಂದಿರುವಂತಹ ರಾಜ್ಯ. ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಗಣನೀಯವಾದಂತಹ ಮತ್ತು ಜನಪ್ರಿಯವಾದಂತಹ ನಾಡು ಈ ಕನ್ನಡ ನಾಡು. ಭಾರತ ಮಾತೆ ಹೆಮ್ಮ ನಾಡಾಗಿದೆ. ವಿಸ್ತೀರ್ಣದಲ್ಲಿ 6 ದೊಡ್ಡ ರಾಜ್ಯಗಳಲ್ಲಿ ಇದು ಕೂಡ ಒಂದು ದೊಡ್ಡ ರಾಜ್ಯವಾಗಿರುತ್ತದೆ. ಅತ್ಯಂತ ಪ್ರಗತಿಪರವನ್ನ ಹೊಂದಿದಂತಹ ರಾಜ್ಯ. ಕೃಷಿ ಮತ್ತು ತಾಂತ್ರಿಕತೆಯಲ್ಲಿ ಮುಂಚೂಣಿ ನಡೆದಂತಹ ಕನ್ನಡ ನಾಡು, ಶ್ರೀಗಂಧದ ನಾಡು, ಚಿನ್ನದ ಬೀಡು. ಹಿಂದಿಯ ನಂತರದಲ್ಲಿ ಬರ್ತಕ್ಕಂತಹ ಭಾಷೆಯೇ ಅತ್ಯಂತ ಮಹತ್ವವಾದಂತಹ ಭಾಷೆ ನೋಡುವಂತಹದ್ದು ಕರ್ನಾಟಕದ ಕನ್ನಡ ಭಾಷೆ. 8 ಜ್ಞಾನಪೀಠಗಳ ಪ್ರಶಸ್ತಿಗಳನ್ನು ಪಡೆದಂತಹ ಈ ಕರುನಾಡು ಕನ್ನಡ ನಾಡು.
ಓ ಕರ್ನಾಟಕ ಹೃದಯ ಶಿವ, ಸತ್ತಂತಹರನ್ನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಕೂಡಿಸುವಳಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಗುಡಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ ಅಂತ ಕುವೆಂಪು ಅವರು ಆಗಿನ ಮಾತಿನಲ್ಲಿ ಹೇಳಿದ್ರು. ಅದು ಇವತ್ತಿನವರೆಗೂ ನಾವು ಕನ್ನಡಾಂಬೆಯ ಬಗ್ಗೆ ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ ಅಂತ ಹಾಗಾಗಿ ನಾನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಆಸೀನರಾದ ಹಿರಿಯರಾದ ಗಣೇಶ್ ಪ್ರಕಾಶನ ಹುಕ್ಕೇರಿ ಅವರಿಗೆ ನನ್ನ ನಮಸ್ಕಾರಗಳು ಹಾಗೂ ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಬಂದಂತ ಶಿಕ್ಷಕರು, ವಿದ್ಯಾರ್ಥಿಯರು, ಟಿವಿ ಮಾಧ್ಯಮರಿಗೂ ನನ್ನ ಎಲ್ಲ ನಮಸ್ಕಾರಗಳು. ಹೋರಾಡಿದ ಎಲ್ಲ ಹಿರಿಯರಾದ ಕುವೆಂಪು, Da Ra Bendre, Masti, Shivaram Karanth ಅನೇಕರು ಇದಕ್ಕಾಗಿ ಹೋರಾಡಿದವರನ್ನು ನಾವು ಇಂದು ನೆನೆಸಬೇಕಾಗಿದೆ. ಮೊದಲಿಗಾಗಿ ನಮ್ಮ ಕರ್ನಾಟಕ ಕನ್ನಡ ನಾಡು 2000 ವರ್ಷಕ್ಕಿಂತ ಮೊದಲು ಈ ಭಾಷೆ ಇತ್ತು. ಅವಾಗಿನಿಂದ ಬಸವಣ್ಣವರು, ಅಕ್ಕ ಮಹಾದೇವಿ ಎಲ್ಲರೂ ವಚನ ಪೂರಕವಾಗಿ ಅದನ್ನು ಬಹಳ ಚೆನ್ನಾಗಿ ಅವರು ವಚನದಲ್ಲಿ ಅಳವಡಿಸಿಕೊಂಡು ತಮ್ಮ ಕಾರ್ಯಗಳನ್ನು ಮಾಡುತ್ತಿದ್ದರು. ಈಗ ಅದನ್ನು ಮುಂದು ಶಿವರಾಮ್ ಕಾರಂತ್, ಕುವೆಂಪು ಅವರು ಹೋರಾಡಿದರು. ಅವರೆಲ್ಲರನ್ನು ನಾವು ಇಂದು ನೆನೆಸಬೇಕು. ಸರೋಜಿನಿ ಮಹಿಷಿ ಅವರು ಹೇಳಿದಂತೆ ನಾವು ನಡೆದರೆ ನಮ್ಮ ಕನ್ನಡ ನಾಡು ಇನ್ನು ಬಹಳ ಒಳ್ಳೆಯ ಮಟ್ಟಕ್ಕೆ ಏರಬಹುದು ಅಂತ ಹೇಳಬೇಕು. ಎಲ್ಲ ವಿದ್ಯಾರ್ಥಿಗಳು ವಿನಂತಿ, ಪ್ರತಿಯೊಬ್ಬರು ಕನ್ನಡ ಬಗ್ಗೆ ಅಭಿಮಾನ ಪಡಬೇಕು. ಇಂಗ್ಲಿಷ್ ಮಾಧ್ಯಮ ಇರಲಿ ಅಥವಾ ಕನ್ನಡ ಮಾಧ್ಯಮ ಇರಲಿ, ನಾವು ನಮ್ಮ ಕನ್ನಡದ ಬಗ್ಗೆ ಬಹಳ ಅಭಿಮಾನವನ್ನು ಪಡೆಯಬೇಕು. ಹಿರಿಯರ ಹೇಳಿದ್ದರಂತೆ ಕಲಿಯೋಕೆ ಕೋಟಿ ಭಾಷೆ, ಆಡೋದಕ್ಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ ಎಂದು ಹಿರಿಯರು ಹೇಳಿದಂತೆ ನಮ್ಮ ಕನ್ನಡ ಭಾಷೆ ಬಹಳ ಸರಳವಿದೆ. ಅದು ಇಂಗ್ಲಿಷಕ್ಕಿಂತ ಬಹಳ ಸರಳವಿದೆ. ನಾವು ಹೇಗೆ ಬರೆಯುತ್ತೇವೆ ಆಗ ಓದಬಹುದು, ಹಾಗೆ ಹೇಗೆ ಓದುತ್ತೇವೆ ಹಾಗೆ ಬರೆಯಬಹುದು ಎಂದು ಈ ಕನ್ನಡ ಭಾಷೆ ಬಹಳ ಸರಳವಾಗಿದೆ. ನಾವು ಎಲ್ಲರೂ ಕೂಡಿ ಆ ಕನ್ನಡ ಭಾಷೆಯನ್ನು ಬೆಳೆಸೋಣ ಮತ್ತು ಅದನ್ನು ಎಲ್ಲರೂ ಮಾಡೋಣ ಅಂತ ಹೇಳಿ ಕರ್ನಾಟಕ ರಾಜ್ಯೋತ್ಸವಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಹೇಳಿ ನನ್ನ ಎರಡು ಮಾತಕ್ಕೆ ವಿರಾಮ ಕೊಡುತ್ತೇನೆ. ಜೈ ಕರ್ನಾಟಕ.
ಕಬ್ಬಿನಂದದೆ ಅಳಿದ ಉಷ್ಣದ ಹಾಲಿನಂದದೆ ಸುಲಭವಾಗಿರುವುದು ಕನ್ನಡ ಎಂದು ಮಹಾಲಿಂಗರಂಗರು ಹೇಳಿರುವಂತೆ ಕನ್ನಡ ಬಹಳಷ್ಟು ಸುಲಭವಾಗಿರ್ತಕ್ಕಂಥದ್ದು ಮತ್ತು ಆಡಲು ಬಹಳ ಸಂತೋಷವನ್ನು ಕೊಡ್ತಕ್ಕಂಥ ಭಾಷೆ ಅನ್ನೋ ಮಾತುಗಳನ್ನು ಹೇಳಿರ್ತಕ್ಕಂತಹ ನಮ್ಮ ಪುರಸಭೆಯ ಅಧ್ಯಕ್ಷರಿಗೆ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಹೇಳ್ತಾ, ಇನ್ ಮುಂದೆ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ನಾಯಕರು ಆಗಿರ್ತಕ್ಕಂತಹ, ಹಿರಿಯರು ಆಗಿರ್ತಕ್ಕಂತಹ ದೆಹಲಿಯ ವಿಶೇಷ ಪ್ರತಿನಿಧಿಗಳು ಹಾಗೆಯೇ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಪ್ರಕಾಶಣ್ಣ ಹುಕ್ಕೇರಿ ಸಾಹೇಬರಿಂದ ಅಧ್ಯಕ್ಷೀಯ ಭಾಷಣ.
70ನೇ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆ ನಿಮಿತ್ತವಾಗಿ ಧ್ವಜಾರೋಹಣ ಮಾಡಿದ ಚಿಕ್ಕೋಡಿಯ ಉಪವಿಭಾಗಾಧಿಕಾರಿಗಳಾದ ಸಂಗಾಮಿಯವರೇ, ವಿಶೇಷವಾಗಿ ಇವತ್ತು ಗಣೇಶ್ ಹುಕ್ಕೇರಿ ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸಬೇಕಾಗಿದೆ. ಆದ್ರೆ ಇವತ್ತು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಜೊತೆಯಾಗಿ ಇವತ್ತು ಆಚರಣೆ ಮಾಡಲಿಕ್ಕೆ ಬೆಂಗಳೂರಿನಲ್ಲಿ ಇರುವುದರಿಂದ ಇವತ್ತು ಅವರಿಗೆ ಚಿಕ್ಕೋಡಿಗೆ ಬರಲಿಕ್ಕೆ ಸಾಧ್ಯವಾಗಿಲ್ಲ. ಮುಖ್ಯವಾಗಿ ಈಗ ಸಭೆಯ ಅಧ್ಯಕ್ಷರಾದ ಮೀನಾ ಕವಟಿಮಠ ಅವರೇ ಮತ್ತು ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ ಅವರೇ, ಎಲ್ಲ ಪುರಸಭೆಯ ಸದಸ್ಯರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಎಲ್ಲ ಮಿತ್ರರೇ, ಈಗ ತಾನೇ 70ನೇ ಕರ್ನಾಟಕ ರಾಜ್ಯೋತ್ಸವ ನಿಮಿತ್ತವಾಗಿ ಪುರಸಭೆಯ ಅಧ್ಯಕ್ಷರು ತಮ್ಮ ವಿಚಾರವನ್ನು ವ್ಯಕ್ತ ಮಾಡಿದ್ದಾರೆ. ಈ 26ನೇ ಜಾನ್ವರಿ ಆಗಲಿ, ಕರ್ನಾಟಕ ರಾಜ್ಯೋತ್ಸವ ಆಗಲಿ, ಇವೆಲ್ಲ ಆಚರಣೆ ಮಾಡೋದು ಕಾರಣ ಏನಂದ್ರೆ, ಹಿಂದಿನ ಯಾರ್ಯಾರು ಈ ಸ್ವಾತಂತ್ರ್ಯ ಪಡೀಲಿಕ್ಕೆ ಪ್ರಯತ್ನ ಮಾಡಿದ್ರು ಮತ್ತು ರಾಜ್ಯೋತ್ಸವ ದಿನಾಚರಣೆ ಮಾಡ್ಲಿಕ್ಕೆ ಯಾರ್ಯಾರು ಪ್ರಯತ್ನ ಮಾಡಿದ್ರು ಅವರೆಲ್ಲರನ್ನು ಇವತ್ತು ನಾವು ನೆನೆಸ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತ ಒಬ್ರು ಶಾಸಕರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ಈ ವೇದಿಕೆಯ ಮುಖಾಂತರ ತಮ್ಮ ಕಾರ್ಯಕ್ರಮಗಳನ್ನು ಒಂದು ವರ್ಷದಲ್ಲಿ ಏನೇನು ನಾವು ಮಾಡಿದೇವೆ ಅನ್ನೋದ್ರ ಬಗ್ಗೆ ಒಂದು ಹೇಳಿಕೆಯನ್ನ ಕೊಡುವಂತ ಒಂದು ವ್ಯವಸ್ಥೆ ಆಗ್ಬೇಕು. ಯಾಕಂದ್ರ ಪ್ರತಿ ವರ್ಷ ನಾವು ರಾಜ್ಯೋತ್ಸವ ಆಚರಣೆ ಮಾಡ್ತೀವಿ, ಧ್ವಜಾರೋಹಣ ಮಾಡ್ತೀವಿ. ಧ್ವಜಾರೋಹಣ ಮಾಡಿದ ಮೇಲೆ ಒಂದೆರಡು ಉದ್ಘಾಟನೆ ಮಾಡಿದವರು ಒಂದೆರಡು ಮಾತುಗಳನ್ನ ಹೇಳ್ತಾರೋ. ಆದ್ರೂ ಕೂಡ ವಿಶೇಷವಾಗಿ ಚುನಾಯಿತ ಪ್ರತಿನಿಧಿಗಳು ತಮ್ಮ ಒಂದು ವರ್ಷದ ಅವಧಿಯಲ್ಲಿ ತಮ್ಮ ಕ್ಷೇತ್ರಕ್ಕೆ ಏನೇನು ಕಾರ್ಯಕ್ರಮಗಳನ್ನು ಮಾಡಿದರು ಅದನ್ನ ಹೇಳೋದು ಅತ್ಯಂತ ಅವಶ್ಯಕತೆ ಐತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ. ಇವತ್ತು ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ ಕಳೆದ 2 ವರ್ಷದಲ್ಲಿ ಈ ನಮ್ಮ ದೂದಗಂಗಾ ನದಿಗೆ ಮಲಿಕ್ವಾಡದಿಂದ ದತ್ವಾಡವರೆಗೆ ಸೇತುವೆಯನ್ನು ನಿರ್ಮಾಣ ಮಾಡಿ ಅದನ್ನ ಉದ್ಘಾಟನೆಯನ್ನು ಕೂಡ ನಾವು ಮಾಡಿದ್ದೀವಿ. ಅದೇ ಪ್ರಕಾರ ನಮ್ಮ ಮಾಪುರದಲ್ಲಿ ಜನರಿಗೆ ಹೋಗ್ಲಿಕ್ಕೆ ಅನುಕೂಲ ಆಗಲ್ಲ ಅಂತೇಳಿ ಚಂದೂರದಿಂದ ಸೈನಿಕ ಟಾಕಡಿ ಅದು ಕೂಡ ದೂದಗಂಗಾ ನದಿ ಮೇಲೆ ನಾವು ಬ್ರಿಡ್ಜ್ ಅನ್ನ ಪೂರ್ತಿ ಮಾಡಿ ಅದ ಜನರಿಗೆ ಹೋಗಿ ಬರಲಿಕ್ಕೆ ಅನುಕೂಲ ಮಾಡಿಕೊಡಕ್ಕೆ ಪಟ್ಟಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೊಂದು ಕಲ್ಲೋಳ ಯಡೂರು ಬ್ರಿಡ್ಜ ಕಾಮಗಾರಿ ನಡೀತಾ ಇದೆ. ಅದನ್ನು ಕೂಡ ಮಾರ್ಚ್ ತಿಂಗಳಲ್ಲಿ ಅಥವಾ ಏಪ್ರಿಲ್ ತಿಂಗಳಲ್ಲಿ ಆ ಕಾಮಗಾರಿಯನ್ನು ಪೂರ್ತಿ ಮಾಡಿ ಜನರಿಗೆ ಮಾಪೂರ್ ಬಂದ ಮೇಲೆ ಬಂದಾಗ ಅವರಿಗೆ ರಕ್ಷಣೆ ಒದಗಿಸಲಿಕ್ಕೆ ಆ ಬ್ರಿಡ್ಜನ್ನು ಕೂಡ ನಾವು ಇವತ್ತು ಪೂರ್ತಿ ಮಾಡ್ತೇವೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ಬಹಳ ದಿವಸಗಳಿಂದ ಬೇಡಿಕೆ ಗುರುವಾರಪೇಟ ಅಗಲೀಕರಣ ಮಾಡಬೇಕಂತೇಳಿ ಎಲ್ಲ ಪಕ್ಷಾತೀತವಾಗಿ ಎಲ್ಲರ ಒತ್ತಡ ಇತ್ತು. ಸುಮಾರು 7 ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಗುರುವಾರಪೇಟದ ರಸ್ತೆಯನ್ನು ಅಗಲೀಕರಣ ಮಾಡಿ ವಿದ್ಯುತ್ಕರಣ ಮತ್ತು ಡಾಂಬರೀಕರಣ ಮಾಡುವ ಒಂದು ಪ್ರಾಮಾಣಿಕ ವ್ಯವಸ್ಥೆಯನ್ನು ನಾವು ಇವತ್ತು ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನು ಮುಂದೆ ಅಂಕಲಿಕೂಟದಿಂದ ಬಸವ ಸರ್ಕಲ್ ವರೆಗೆ ಅಗಲೀಕರಣ ಮಾಡಿ ಎರಡನೇ ಯೋಜನೆಯನ್ನು ಕೈಗೊಳ್ತೇವೆ. ಅದಕ್ಕೆ ಈಗಾಗಲೇ ಸರ್ವೆ ಕಾರ್ಯ ನಡೀತಾ ಇದೆ. ಆ ಕಾರ್ಯ ಮುಗಿದ ನಂತರ ನಾವು ಅಂಗಡಿಕಾರನ್ನು ಕರೆದ ಅವ್ರ ಜೊತೆ ಸಮಾಲೋಚನೆ ಮಾಡಿ ಅದನ್ನು ಕೂಡ ಅಗಲೀಕರಣ ಮಾಡ್ತೇವೆ. ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವಾಗಲಿ, ಕರ್ನಾಟಕ ರಾಜ್ಯೋತ್ಸವದ ಶುಭವಾಗಲಿ ಅಂತ ಹಾರೈಸಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Zee Kannada media.